ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಗಳು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕಾರ್ಯಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಸ್ಥಿತಪ್ರಜ್ಞ ಸದ್ಗುರು ಶಾಂತಾನಂದ ಮಹಾಸ್ವಾಮಿಗಳವರ ಕರ್ತೃಗದ್ಗೆಗೆ ಶತಶಿರವಾಗಿ ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ದರ್ಶನ ಹಾಗೂ ಆಶೀರ್ವಚನ ನೀಡುತ್ತಿರುವ ಶಾಂತಿಯ ಸಾಗರ, ಸಮಾನತೆಯ ಸೂರ್ಯ, ವಿಶ್ವಕುಟುಂಬಿ, ಮಾತೃ ಹೃದಯದ ಮಹಾಂತರೇ ಅನಿಸಿಕೊಂಡಿರುವ ಎನ್ನ ಆರಾಧ್ಯ ದೈವಾದ ಡಾಕ್ಟರ್ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮ ಪೂಜನೀಯ ಗೀತೋತ್ತಮಾಚಾರ್ಯ ಶಿವಾದ್ವೈತ ತತ್ವಭೂಷಣ ವಾಗೀಶರಾದ ವೇದಾಂತ ವಾಗೀಶರಾದ ಪರಮಪೂಜ್ಯ ಶಿವಕುಮಾರೇಶ್ವರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿದ ಸಕರ ಯತಿಪುಂಗವರ ಶ್ರೀಚರಣದಲ್ಲಿ ಹಣೆಮಣೆದು ಮಾತೋಶ್ರೀಯವರು ಕೂಡ ವಂದಿಸಿ ಸರ್ವರಿಗೂ ನಮಸ್ಕಾರಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಉಕ್ತಿಯನ್ನು ಆಧಾರವಾಗಿಟ್ಟುಕೊಂಡು ನಾವು ಚಿಂತನೆ ಮಾಡಕ್ಕೆ ಹೊರಟಿದ್ವಿ. ಮತಿಗೆ ಮಂಗಲ ಈವುದಾವುದು ಉತ್ತಮರ ಸಂಘ. ಮನುಷ್ಯನಿಗೆ ಸಮಸ್ತ ತತ್ವದಲ್ಲಿ ಬುದ್ಧಿ ತತ್ವ ಎಂಬುದು ಬಹಳಷ್ಟು ಶ್ರೇಷ್ಠವಾದ ತತ್ವ. ಬುದ್ಧಿ ತತ್ವ ಇದು ಲೌಕಿಕಕ್ಕೂ ಹಾಗೂ ಅಲೌಕಿಕ ಸಾಧನೆ ಕೂಡ ಬಹಳಷ್ಟು ಮುಖ್ಯವಾದ ಕಾರಣ. ನಿನ್ನ ಬುದ್ಧಿ ಸರಿ ಇಲ್ಲ ಅಂತಂದ್ರೆ ಲೌಕಿಕ ಅಂದ್ರೆ ಪ್ರಪಂಚನೂ ಮಾಡೋಕ್ಕಾಗಂಗಿಲ್ಲ. ಪಾರಮಾರ್ಥರೇ ಇರಲಿ, ನಿನಗೆ ಪ್ರಪಂಚನೂ ಸರಿಯಾಗಿ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಬುದ್ಧಿ ಸರಿ ಇಲ್ಲ ಅಂತಂದ್ರೆ. ಅದಕ್ಕೆ ಶಬ್ದ ಬಳಸಿದ್ದಾರೆ, ಅಮಂಗಲ ಅಂತ ಶಬ್ದ ಬಳಸಿದ್ದಾರೆ. ನಿನ್ನ ಬುದ್ಧಿ ಜಡ ಆಯ್ತಂದ್ರೆ, ಬುದ್ಧಿ ಭ್ರಷ್ಟ ಆಗಿತ್ತಂದ್ರೆ, ಬುದ್ಧಿ ಅಸ್ಥಿರ ಆಗಿತ್ತಂದ್ರೆ ನಿನಗೆ ಪಾರಮಾರ್ಥ್ಯಕ ಲೌಕಿಕ ಮಾಡೋಕ್ಕಾಗಂಗಿಲ್ಲ ಅಂತ ಅರ್ಥ. ಲೌಕಿಕ ಹಾಗೂ ಅಲೌಕಿಕ ಸಾಧನೆಗೋಸ್ಕರವಾಗಿ ಬಹಳಷ್ಟು ಮುಖ್ಯವಾದ ತತ್ವ ಅಂದ್ರೆ ಅದು ಬುದ್ಧಿ ತತ್ವ ಅಂತ ಅರ್ಥ.
ಯಾಕೆ ಅಂತ ಕೇಳಿದ್ರೆ, ಆ ಸತ್ಯದ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತಂದ್ರೆ, ಸತ್ಯದ ನಾವು ದರ್ಶನ ಮಾಡಬೇಕು ಅಂತಂದ್ರೆ ಅದು ಬುದ್ಧಿನೇ ಇದಕ್ಕೆ ಕಾರಣ ಅಂತ ಅರ್ಥ. ಅಂಥ ಬುದ್ಧಿಯನ್ನು, ಅಮಂಗಲವಾದ ಬುದ್ಧಿಯನ್ನು ನಾವು ಮಂಗಲಮಯ ಮಾಡಬೇಕಾಗಿದೆ. ಅಮಂಗಲ ಯಾಕಾಯಿತು ಬುದ್ಧಿ ಅಂತಂದ್ರೆ, ವಿಷಯಾದಿಗಳಲ್ಲಿ ರಮಣಾಯಮಾನ ಆಗೋಣದಿಂದ, ವಿಷಯದಲ್ಲಿ ಅತಿಶಯ ಆಸಕ್ತಿ ಬುದ್ಧಿಗೆ ಇರೋಣದಿಂದ ಅದು ಅಮಂಗಲ ಆಗಿದೆ ಅಂತ ಅರ್ಥ. ಅಸಕ್ತ ಬುದ್ಧಿ ಸರ್ವತ್ರ, ಅದಕ್ಕೆ ಹೇಳ್ತಾರೆ, ಎಲ್ಲದರಲ್ಲಿ ಆಸಕ್ತಿ ಇಲ್ಲದ ಬುದ್ಧಿ ಇತ್ತು ಅಂತಂದ್ರೆ, ಅಸಕ್ತ ಬುದ್ಧಿ ಸರ್ವತ್ರ ಜಿತಾತ್ಮ ವಿಗತ ಸ್ಪೃಹ. ಅವನೇ ನಿಜವಾದ ಜಿತಾತ್ಮ, ಅವನೇ ವಿಗತ ಸ್ಪೃಹ. ಸ್ಪೃಹ ಅಂದ್ರೆ ಇಚ್ಛೆ, ಅಂದ್ರೆ ಇಚ್ಛೆಗಳನ್ನು ಕಳ್ಕೊಂಡವನು ಅಂತ ಅರ್ಥ. ಅಷ್ಟೇ ಯಾಕೆ, ನೈಷ್ಕರ್ಮ್ಯ ಸಿದ್ಧಿ ಪರಮಾಂ ಸನ್ಯಾಸನಾಧಿಗಚ್ಚತಿ, ಉತ್ಕೃಷ್ಟುಳ್ಳ ಜ್ಞಾನವನ್ನು ನಾವು ಪಡೆಯಕ್ಕೆ ಸಾಧ್ಯ ಆಗ್ತದೆ. ಇದರಿಂದ ಈ ಬುದ್ಧಿಯಿಂದ. ಒಂದೇ ಒಂದು ಕಾರಣ ಅಸಕ್ತ ಅಂದ್ರೆ ಪ್ರಾಪಂಚಿಕ ವಿಷಯಾದಿಗಳಲ್ಲಿ ಆಸಕ್ತಿ ಇಲ್ಲದೆ ಇದ್ರೆ, ಶ್ರುತಿ ಭಗವತಿ ಕೂಡ ಈ ವಿಷಯದಲ್ಲಿ ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದಿದೆ. ಏಷ ಸರ್ವೇಷು ಭೂತೇಷು ಗೂಢಾತ್ಮ ನ ಪ್ರಕಾಶತೆ ದೃಶ್ಯತೆ ತ್ವದ್ಗ್ರಾಹ್ಯ ಬುದ್ಧಯ ಸೂಕ್ಷ್ಮಯ ಸೂಕ್ಷ್ಮದರ್ಶಿಭಿಃ. ಆ ಪರತತ್ವ ನಮಗ ಕಾಣಾಕ ಸಾಧ್ಯವಿಲ್ಲ. ನ ತತ್ರ ಚಕ್ಷುರ್ಗಚ್ಚತಿ ನ ವಾಗ್ಗಚ್ಚತಿ ನ ಮನೋ ನ ವಿದ್ಮೋ ನ ವಿಜಾನೀಮೋ ಅತೈತ ದಪ್ಪ ಧನುಶಿಷ್ಯ ಧನ್ಯದೇವ ಅಂತ ಶ್ರುತಿ ಮತ್ತೆ ಅನ್ಯತ್ರ ಹೇಳ್ತಾರೆ. ಆದ್ರೆ ಅಂಥ ಅಗೋಚರ ಅಗಮ್ಯವಾದ ಆ ತತ್ವ ಹ್ಯಾಂಗ ಅರ್ಯಾಕ ಸಾಧ್ಯ? ಅವರೇ ಹೇಳ್ತಾರೆ ದೃಶ್ಯತೆ, ಅದು ಅರ್ಯಾಕ ಸಾಧ್ಯವಿದೆ, ಅದು ಕಾಣಾಕ ಸಾಧ್ಯವಿದೆ. ತದಗ್ರಯ ಅಂದ್ರೆ ಸೂಕ್ಷ್ಮವಾದ ಬುದ್ಧಯ ಸೂಕ್ಷ್ಮಾತ್ ಸೂಕ್ಷ್ಮದರ್ಶಿಭಿಹಿ, ಯಾರ ಬುದ್ಧಿ ಸೂಕ್ಷ್ಮವಾಗಿದೆ. ಅದಕ್ಕೆ ಸಾಧು ನಿಶ್ಚಲದಾಸರು ಹೇಳ್ತಾರೆ, ಮತಿನಲ್ಲ ಖೈಜಿ ಮತಿಲ ಖೈ. ಮತಿ ಅಂದ್ರೆ ಬುದ್ಧಿ, ಅದು ಬುದ್ಧಿಗೆ ಗೋಚರಿದೆ ಅಂತ, ಅದು ಬುದ್ಧಿಗೆ ಗೋಚರ ಇಲ್ಲ ಅಂತ. ಅಂದ್ರೆ ಜಡವಾದ ಬುದ್ಧಿ, ಅಮಂಗಲವಾದ ಬುದ್ಧಿಗೆ ಅದು ಗೋಚರ ಅಲ್ಲ. ಅದು ಶುದ್ಧವಾದ ಬುದ್ಧಿ, ಸೂಕ್ಷ್ಮವಾದ ಬುದ್ಧಿ, ಮಂಗಲಮಯವಾದ ಬುದ್ಧಿಗೆ ಅದು ಗೋಚರಿದೆ ಅಂತ ಅರ್ಥ. ಅದು ನಾ ಹೇಳ್ತೇನೆ ಅಂತ ತಿಳ್ಕೊಂಡು ಏಕಕಾಲಕ್ಕೆ ಆಗ್ತಂತ ಹಂಗರ್ಥ ಅಲ್ಲ. ಶನೈ ಶನೈ ರೂಪರಮೇ ಬುದ್ಧ್ಯ ಅಂದ್ರೆ ನಿಧಾನ ನಿಧಾನವಾಗಿ ಆ ಬುದ್ಧಿಯನ್ನ ನಾವು ಸ್ಥಿರ ಮಾಡಬೇಕು, ಅಂತರ್ಮುಖ ಮಾಡಬೇಕು, ಅದು ಉತ್ತಮರ ಸಂಘದಲ್ಲಿ ಇಡಬೇಕು ಅಂತ ಅರ್ಥ. ಆವಾಗ ಬುದ್ಧಿ ತನ್ನ ಕಲ್ಮಶವನ್ನು ಕಳ್ಕೊಳ್ತದ, ಬುದ್ಧಿ ಸ್ಥಿರವಾಗಿ ಆಗ್ತದೆ.
ಅದಕ್ಕೆ ಅನ್ಯತ್ರ ಹೇಳ್ಕೊಂಡು ಬಂದಿದ್ದಾರೆ, ಬುದ್ಧಿ ವಿಷಯಾಸಕ್ತ ಆಯಿತು ಅಂದ್ರೆ, ಬುದ್ಧಿ ಅಸ್ಥಿರ ಆಯಿತು ಅಂದ್ರೆ, ಬುದ್ಧಿ ಸ್ಥಿರ ಇಲ್ಲ ಅಂತಂದ್ರೆ, ಅದಕ್ಕೆ ಹೇಳ್ತಾರವರು, ವ್ಯವಸಾಯಾತ್ಮಿಕ ಬುದ್ಧಿ ಸಮಾಧೋ ನ ವಿಧೀಯತೆ ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾ ಪ್ರಹರ್ತಿ ಚೇತಸ. ವ್ಯವಸಾಯಾತ್ಮಿಕ ಬುದ್ಧಿ ಸಮಾಧೋ ನ ವಿಧೀಯತೆ. ಅವನ ಬುದ್ಧಿ ಸ್ಥಿರ ಆಗಂಗಿಲ್ಲ ಅಂತ. ಯಾಕಂದ್ರೆ ಭೋಗೈಶ್ವರ್ಯ ಪ್ರಸಕ್ತಾನ, ನೀ ಭೋಗ ಭಾಗ್ಯ ಸಿರಿ ಸಂಪತ್ತು ವಿಷಯಾಸಕ್ತ ಆದ್ಯಪ್ಪ ಅಂತಂದ್ರೆ ನಿನ್ನ ಬುದ್ಧಿ ಹ್ಯಾಂಗ್ತಾನೆ ಸ್ಥಿರ ಆಗಾಕ ಸಾಧ್ಯ? ಅದಕ್ಕಿಲ್ಲಿ ಶ್ರೀಮನ್ ನಿಜಗುಣಗಳು ಅದಕ್ಕೆ ಉಪಾಯ ಹೇಳಿದ್ದಾರೆ. ಉತ್ತಮರಲ್ಲ, ಉತ್ತಮ ಸಂಘ. ಯಾವುದು ಉತ್ತಮಿದೆ ಈ ಜಗತ್ತೊಳಗ? ಆತ್ಮ ಒಂದೇ ಉತ್ತಮ. ಈ ಆತ್ಮನನ್ನ ಅರಿತಿದ ಮಹಾತ್ಮ ಉತ್ತಮ. ನಾನೇ ಆತ್ಮ ಇದ್ದೇನಂತ ತಿಳಿದುಕೊಂಡ ಸದ್ಗುರು ಉತ್ತಮ, ಸಂತರು ಉತ್ತಮ, ಶರಣರು ಉತ್ತಮರು. ಆ ತತ್ವನ ಅರ್ಥರ ಅದಕ್ಕೆ ಅಂಥವರ ಸಂಘ ಮಾಡು ಮನುಷ್ಯನೇ, ನಿನ್ನ ಬುದ್ಧಿ ಅದು ಸೂಕ್ಷ್ಮ ಆಗ್ತದೆ. ಇದಕ್ಕೆ ಶಬ್ದ ಇಟ್ಟರು ಸತ್ಸಂಗ ಅಂತ ಶಬ್ದ ಇಟ್ಟರು. ಸತ್ಸಂಗ ಕರ್ತಾ ಹೇ ಬುದ್ಧಿ ಪವಿತ್ರ. ಸತ್ಸಂಗ ಏನು ಮಾಡ್ತದಂತ? ನಮ್ಮ ಬುದ್ಧಿಯನ್ನು ಪವಿತ್ರ ಆಗಿ ಮಾಡ್ತದಂತ. ಈ ಜಗತ್ತೊಳಗೆ ಪವಿತ್ರ ವಸ್ತು ಇದೆ ಅಂದ್ರೆ ಆತ್ಮ ಒಂದೇ ಪವಿತ್ರ. ಈ ಆತ್ಮನ ಅರ್ತಿರುವ ಮಹಾತ್ಮರು ಪವಿತ್ರ. ಆತ್ಮವೇ ನಾನಂತ ತಿಳಿದುಕೊಂಡ ಮಹಾಜ್ಞಾನಿ ಪವಿತ್ರ. ಪವಿತ್ರಂ ತೇ ವಿತತಂ ಬ್ರಹ್ಮಣಸ್ಪತೆ ಪ್ರಭುರ್ಗಾತ್ರಾಣಿ ಪರ್ಯೇ ಏತು ತೇ ವಿಸ್ವತಃ ಸೋಮರುಷ್ಣಿಯಂ ಭವಾವಾಜ. ಈ ಭವಸಾಗರವನ್ನು ನೀ ದಾಟಬೇಕು ಅಂತಂದ್ರೆ ನಿನ್ನ ಬುದ್ಧಿ ಪವಿತ್ರ ಇರಬೇಕು, ಬುದ್ಧಿ ಮಂಗಲ ಇರಬೇಕು ಅಂತ ಅರ್ಥ. ಸತ್ಸಂಗ ಕರ್ತಾ ಹೇ ಬುದ್ಧಿ ಪವಿತ್ರ, ಸತ್ಸಂಗ ದೇತಾ ಹೇ ಉಚ್ಚ ಚರಿತ್ರ. ಸತ್ಸಂಗ ಏನು ಮಾಡ್ತದಂತಂದ್ರೆ ನಿನ್ನ ಬುದ್ಧಿ ಮಂಗಲಮಯವಾಗಿ ಮಾಡ್ತದಂತ, ನಿನಗ ಉಚ್ಚ ಚಾರಿತ್ರ್ಯವನ್ನು ನಿರ್ಮಾಣ ಮಾಡ್ತದೆ. ಸತ್ಸಂಗ ಹಾ ಸಬಕಾ ಮಿತ್ರ, ಸತ್ಸಂಗ ದೇತಾ ಹೇ ಫಲವಿಚಿತ್ರ. ಅದಕ್ಕೆ ಹೇ ಮನುಷ್ಯನೇ, ನಿನ್ನ ಉಚ್ಚ ಚಾರಿತ್ರ್ಯವನ್ನು ನಿರ್ಮಾಣ ಮಾಡ್ಕೋಬೇಕು ಅಂತಂದ್ರೆ ನಿನ್ನ ಬುದ್ಧಿ ಸರಿ ಇರ್ಬೇಕಂತ ಅರ್ಥ.
ಧನ ಗಯಾ ಕುಚ ನೈ ಗಯಾ, ಸ್ವಾಸ್ಥ್ಯ ಗಯಾ ಕುಚ್ ಕುಚ್ ಗಯಾ, ಚಾರಿತ್ರ ಗಯಾ ಸಬ ಕುಚ್ ಗಯಾ. ಒಂದು ಸಲ ನಿನ್ನ ಚರಿತ್ರ ಹನನಾಯಿತು ಅಂತಂದ್ರೆ ಬುದ್ಧಿ ವಿಷಯಾಸಕ್ತಾಗಿ ನಿನ್ನ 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 ಜೀವನವೇ ಹನನ ಆಗ್ತದಂತ ಅರ್ಥ. ಪೇಡಸೆ ಗಿರ ಏಕ ಬಾರ ಮರ, ಚಾರಿತ್ರ ಸೇ ಗಿರ ಕೈ ಬಾರ ಮರ. ಅದಕ್ಕೆ ನಮ್ಮ ಚಾರಿತ್ರ್ಯವನ್ನು ಅಂದ್ರೆ ಸತ್ಯದ ದರ್ಶನ ಮಾಡಿಕೊಡುವುದು ಯಾವುದಂತಂದ್ರೆ ಅದು ನಮ್ಮ ಬುದ್ಧಿ ಅಂತ ಅರ್ಥ. ಅಂಥ ಬುದ್ಧಿಯನ್ನು ಉತ್ತಮರ ಸಂಘದಲ್ಲಿ ಇಟ್ಟುಕೊಂಡು ನಮ್ಮ ಜೀವನನ ಪಾವನ ಮಾಡಿಕೊಳ್ಳೋಕೆ ಅಂತ ಸದಾವಕಾಶನ ಉಭಯ ಜಗದ್ಗುರುಗಳು ನಮಗೆ ಕರುಣಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ.